ಇಂದು ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆಯನ್ನು ಗುಡಿಬಂಡೆಯ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ವೈದ್ಯರು, ಆಶಾ ಕಾರ್ಯಕರ್ತೆಯರು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಘನವಾಗಿ ಆಚರಿಸಿದರು. ಪ್ರತಿ ವರ್ಷ ಮೇ 16ರಂದು ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಸರಳವಾಗಿ ಕಾಣುವ ಆದರೆ ಮಾರಕ ರೋಗವಾದ ಡೆಂಗ್ಯೂ ಈಡಿಸ್ ಈಜಿಪ್ಟಿ ಎಂಬ ಹೆಣ್ಣು ಸೊಳ್ಳೆಯಿಂದ ಹರಡುತ್ತದೆ. ಆಸ್ತಮಾ, ರಕ್ತಹೀನತೆ ಮತ್ತು ಮಧುಮೇಹ ಮೊದಲಾದ ರೋಗಗಳನ್ನು ತೀವ್ರ ಸ್ವರೂಪಕ್ಕೆ ಒಯ್ಯುವ ಅಪಾಯವನ್ನು ಡೆಂಗ್ಯೂ ಜ್ವರ ಹೆಚ್ಚಿಸುತ್ತದೆ. ಈ ಸಮಯದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ಮಾರಕ ರೋಗವಾದ ಡೆಂಗ್ಯೂ ಸೊಳ್ಳೆಗಳ ಕಡಿತದಿಂದ ಹರಡುತ್ತದೆ. ಮಳೆಗಾಲದಲ್ಲಿ ಒಡೆದ ಮಡಕೆಗಳು, ಹಳೆಯ ಟೈರುಗಳಲ್ಲಿ ಶೇಖರಣೆಯಾಗುವ ನೀರಿನಲ್ಲಿ ಸೊಳ್ಳೆಯ ಸಂತಾನ ಉತ್ಪತ್ತಿಯಾಗುವ ಕಾರಣ ಮನೆಯ ಸುತ್ತಮುತ್ತಲು ಸ್ವಚ್ಛವಾಗಿಡಬೇಕು. ಸೊಳ್ಳೆ ಕಡಿತದಿಂದ ಪಾರಾಗಲು ಹಲವು ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಎಂದು ತಿಳಿಸಿದರು.
ಆ ಒಂದು ಶ್ರಮ ನಮಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ನಿರಂತರ ಶ್ರಮಿಕರು. ನಮ್ಮ ಆಶಾ ಕಾರ್ಯಕರ್ತರಿರ್ಬೋದು, ಆರೋಗ್ಯ ಕಾರ್ಯಕರ್ತರಿರ್ಬೋದು, ಪ್ರತಿ ವಾರದಲ್ಲೂ ಸಹಿತ ವಾರದ ಒಣಗುಳು ದಿನವನ್ನು ಮಾಡಿ ಈ ಲಾರ್ವಾವನ್ನು ನಾಶಪಡಿಸ್ತಕ್ಕಂಥ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸಹಿತ ಅವ್ರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಬೇಕಾಗುತ್ತೆ. ಉಳಿದಂತೆ ಜನ ಎಚ್ಚೆತ್ಕೊಳ್ಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಕೀಟಜನ್ಯಗಳ ರೋಗಗಳಿಂದ ದೂರ ಇರಬೇಕು ಅಂತ ಹೇಳಿದ್ರೆ ಕೀಟಗಳಿಂದ ಕಚ್ಚಿಸ್ಕೊಳ್ತಕ್ಕಂಥದ್ದನ್ನು ದೂರ ಮಾಡಬೇಕು. ಉತ್ಪತ್ತಿ ತಾಣಗಳನ್ನು ನಾಶ ಮಾಡಬೇಕು. ಟೈರ್ಗಳಲ್ಲಿ ನೀರು ತುಂಬಿರ್ತವೆ, ತೆಂಗಿನ ಚಿಪ್ಪುಗಳಲ್ಲಿ ನೀರು ತುಂಬಿರ್ತವೆ, ಯಾವುದೋ ಒಂದು ಏನು ಮಡಿಕೆಗಳು, ಒಡೆದ ಮಡಿಕೆಗಳು ಇವೆಲ್ಲ ಎಲ್ಲಂದ್ರೆ ಅಲ್ಲಿ ಬಿಸಾಕಿರ್ತಾರೆ. ಆ ಮಳೆ ನೀರು ಅದರಲ್ಲಿ ಶೇಖರಣೆಗೊಂಡು ಅಲ್ಲಿ ಸೊಳ್ಳೆಗಳ ಉತ್ಪತ್ತಿ ತಾಣಗಳಾಗಿ ಮಾರ್ಪಾಡಾಗ್ತವೆ. ಇವನ್ನೆಲ್ಲನೂ ಸಹಿತ ಮುಚ್ಚಾಕಬೇಕು, ನಾಶ ಮಾಡಬೇಕು. ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ನಾವು ಸಹಿತ ಪ್ರೊಟೆಕ್ಷನನ್ನು ತಗೋಬೇಕು. ಸಾಧ್ಯ ಆದಷ್ಟು ಮಟ್ಟಿಗೆ ಎಲ್ಲ ಮನೆಗಳಿಗೂ ಸಹಿತ ನಾವು ಸೊಳ್ಳೆ ನಿಯಂತ್ರಕ ಮೆಶ್ಗಳನ್ನು ಅಳವಡಿಸ್ಕೊಳ್ಬೇಕು. ನಾವು ಸೊಳ್ಳೆ ನಿಯಂತ್ರಣಕ್ಕಾಗಿ ಸೊಳ್ಳೆ ಪರದೆಗಳನ್ನು ಉಪಯೋಗಿಸ್ಬೇಕು. ಮನೆ ಮುಂದ್ಗಡೆ ಸಾಯಂಕಾಲದ ಹೊತ್ತು ಈ ಬೇವಿನ ಸೊಪ್ಪಿನ ಹೊಗೆಯನ್ನು ಇಟ್ಕೋಬೇಕು. ಅದು ಆರೋಗ್ಯಕ್ಕೂ ಒಳ್ಳೆಯದು, ಮಳೆ ಬರಲಿಕ್ಕೂ ಯೂಸ್ ಆಗುತ್ತೆ, ನಮ್ಮ ಶ್ವಾಸಕೋಶಕ್ಕೂ ಸಹಿತ ಆರೋಗ್ಯವಂತವಾಗಿರುತ್ತೆ.
ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್ ಡೆಂಗ್ಯೂ ಜ್ವರದ ನಿಯಂತ್ರಣದ ಕುರಿತಾಗಿ ಮಾತನಾಡಿದರು.
Gudibande ತಾಲೂಕಿನಲ್ಲಿ ವಿಶ್ವ ಡೆಂಗ್ಯೂ ದಿನಾಚರಣೆ ಆಚರಿಸಲಾಗ್ತದೆ. ಇದ್ರ ಉದ್ದೇಶ ಇಷ್ಟೇ, ಡೆಂಗ್ಯೂ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು. ಬರೀ ಡೆಂಗ್ಯೂ ಅಂತ ಅಲ್ಲ, ಸೊಳ್ಳೆಗಳಿಂದ ಹರಡಕ್ಕಂಥ ಅವು
ಎಲ್ಲ ಬನ್ನಿ, ಫೋಟೋದಲ್ಲಿ
ನಮ್ಮ ರಾಷ್ಟ್ರೀಯ ರೋಗವಾಹಕ ನಿಯಂತ್ರಣ ಕಾರ್ಯಕ್ರಮದಲ್ಲಿ ವೆಕ್ಟರ್ ಬೋರ್ನ್ ಡಿಸೀಸಸ್, ಸೊಳ್ಳೆಗಳಿಂದ ಹರಡಕ್ಕಂಥ ಎಲ್ಲ ಕಾಯಿಲೆಗಳ ಬಗ್ಗೆ ಅರಿವು ಮೂಡಿಸಬೇಕು ಜನರಲ್ಲಿ. ಪ್ರತಿ ಆಶಾ ಕಾರ್ಯಕರ್ತರು, ಪ್ರತಿ ಅಂಗನವಾಡಿ ಕಾರ್ಯಕರ್ತರು ಅಥವಾ ಹೆಲ್ತ್ ಕೇರ್ ವರ್ಕರ್ಸ್ ಎಲ್ಲರೂ ಜನರಲ್ಲಿ ಆದಷ್ಟು IEC ಕಾರ್ಯಕ್ರಮಗಳನ್ನ ಮಾಡಿ. ಸರ್ ಹೇಳ್ದಂಗೆ ವಾರದ ಒಣಗಳ ದಿನ, ವೀಕ್ಲಿ ಡ್ರೈ ಡೇ ಅಂತ ಏನು ಹೇಳ್ತೀವಿ, ಅದನ್ನು ಪ್ರತಿ ಹಳ್ಳಿಗಳಲ್ಲೂ ವಾರದ ಒಣಗಳ ದಿನ ಕಡ್ಡಾಯವಾಗಿ ಆಚರಿಸಿ ಸೊಳ್ಳೆಗಳು ಉತ್ಪತ್ತಿ ಆಗದಂತೆ ಕ್ರಮ ವಹಿಸಬೇಕು. ಮತ್ತು.
ಈ ಸಮಯದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಪ್ರದೀಪ್, ಆರೋಗ್ಯ ನಿರೀಕ್ಷಕ ನರಸಿಂಹಯ್ಯ, ಆರೋಗ್ಯ ಕಾರ್ಯಕ್ರಮ ವ್ಯವಸ್ಥಾಪಕಿ ಮುಬಾರಕ್ ತಹಸೀನ್, ಎಲ್ಎಂವಿ ನರಸಮ್ಮ, ಆಶಾ ಕಾರ್ಯಕರ್ತೆಯರು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ದೂರವಾಣಿ ಗಂಗಾಧರ್, gudibande.